ಈ ಒಂದು ಮಾನ್ಸೂನ್ ಅಲ್ಲಿ, ಈ ಒಂದು ಮಳೆಗಾಲದಲ್ಲಿ ಒಂದು ಒಳ್ಳೆ ಆಂಬಿಯನ್ಸ್ ಅಲ್ಲಿ ಟೆರೆಸ್ ಮೇಲೆ ಗ್ರಿಲ್ ಚಿಕನ್ ಮಾಡ್ತಾ ಇದ್ರೆ ನಮ್ ಪ್ರೀತಿಗಾಗಿ.
ನಿಮಗೋಸ್ಕರ, ನಿಮ್ ಪ್ರೀತಿಗಾಗಿ. ತಾಯಿ ಸಪ್ರೇಟ್ ಆಗಿರೋವಾಗ ಅಡಿಗೆ ಮಾಡಿದ್ರೆ ಆ ಜ್ಞಾಪಕ ಬರ್ಬೇಕು ಬೈಂಡಿಗೆ ಏನಂತ. ಬಟ್ ನಾವ್ ಹೇಳೋದಿಷ್ಟೇ, ಆದಷ್ಟು ಮನೆ ಊಟ ಅಡಿಗೆ ಮಾಡಿ ತಿನ್ನಿ. ಒಂದು ಮಾತ್ರ ಅರ್ಥ ಮಾಡ್ಕೊ, ಮನೆಗೆ ಯಾರೇ ಬರ್ಲಿ ಹೊಟ್ಟೆ ತುಂಬಾ ಊಟ ಜೀವನದಲ್ಲಿ. ಕಲರ್ ರೆಡ್ ಕಲರ್ ಬೇಕಂದ್ರೆ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಹಾಕಿ ಯಾವ ಕಲರ್ ಬೇಕು
ಹಾಕಿ ಒಂದು ಬೆಂಕಿಯಲ್ಲಿ ಸುಟ್ಟಿರೋದಿದೆ ಗೊತ್ತಾ ಫ್ಲೇವರು.
ಮತ್ತೆ ಅದು.
ಅವ್ರ ಹೆಸರು ಡಿಫ್ರೆಂಟ್ prabhu shetty ಅಂತ. ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, ಎಲ್ರಿಗೂ Raghu's Kitchen ಸ್ವಾಗತ ಸುಸ್ವಾಗತ. ಇವತ್ತೇನು Raghu's Kitchen setup change ಆಗಿದೆ ಅಂತ ನೀವೆಲ್ಲರೂ ಅನ್ಕೊಂತಾ ಇರ್ಬೋದು. ಹೌದು, ಯಾಕಂತ ಹೇಳಿದ್ರೆ ಈ ಒಂದು ಮಾನ್ಸೂನ್ ಅಲ್ಲಿ, ಈ ಒಂದು ಮಳೆಗಾಲದಲ್ಲಿ ಒಂದು ಒಳ್ಳೆ ಆಂಬಿಯನ್ಸ್ ಅಲ್ಲಿ ಕುಕಿಂಗ್ ಮಾಡಕ್ಕೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಅದರಲ್ಲೂ ಟೆರೆಸ್ ಮೇಲೆ ಗ್ರಿಲ್ ಚಿಕನ್ ಮಾಡ್ತಾ ಇದ್ರೆ, ಅದನ್ನ ತಿಂತಾ ಇದ್ರೆ ಆ ಮಜಾನೇ ಬೇರೆ. ಸೊ ಈ ಒಂದು ಅದ್ಭುತವಾದಂತ ರೆಸಿಪಿನ ಕುಕ್ ಮಾಡೋದಕ್ಕೆ ಯಾರು ಬರ್ತಿದ್ದಾರೆ? ಇವರು ಆಲ್ರೆಡಿ ನಮ್ಮ ಚಾನಲ್ ಅಲ್ಲಿ ಈ ಹಿಂದೆ ಒಂದ್ಸಲಿ ಬಂದು ಆ ರೆಸಿಪಿ ಕೂಡ ತುಂಬಾನೇ ಚೆನ್ನಾಗಾಗಿತ್ತು. ನಾವ್ ಇವಾಗ್ಲೂ ನಮ್ಮ ಮನೆಯಲ್ಲಿ ಆ ರೆಸಿಪಿನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಡುಗೆ ಮಾಡ್ಕೊಂಡು ತಿಂತಾ ಇರ್ತೀವಿ. ಸೊ ಇವತ್ತು ಅದೇ ತರ ಒಂದು ಅದ್ಭುತವಾದಂತ ನಾನ್ ವೆಜ್ ರೆಸಿಪಿ ಮಾಡೋದಕ್ಕೆ ನಮ್ಮ prabhu shetty ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಸರ್ ನಮಸ್ಕಾರ. Thank you sir, thank you so much.
already ಒಂದ್ಸಲಿ ನೀವು ಬಂದು ಹೋಗಿದ್ದೀರಾ, ನಮ್ಮ ನೆಂಟ್ರು ಎಲ್ರಿಗೂ ಇಷ್ಟ ಆಗಿದೆ.
ಹೌದು, ಖಂಡಿತವಳು
ಅವತ್ತು ನೀವು ಪ್ಯೂರ್ ವೆಜ್ ಮಾಡಿದ್ರಿ, ಇವತ್ತು ಪ್ಯೂರ್ ನಾನ್ ವೆಜ್ ಮಾಡ್ತಾ ಇದ್ದೀರಾ.
ವೆಜ್. ಹೌದು, ನಾನ್ ವೆಜ್ ತಿಂದ್ರೆ ಕಳೆದೋಗ್ಬೇಕು.
ಏನ್ ಅನ್ಸ್ತಾ ಇದೆ ಸರ್? ತಿಂದ್ರೆ ನಿಮ್ದೊಂದು ಇದೆಯಲ್ಲ ಸಿಗ್ನೇಚರ್ ಡೈಲಾಗು?
ಹಾ ಹೇಳಿ ಸರ್. ಹಾ ಶುರು ಮಾಡ್ಲಾ ಸರ್?
ಹಾ ಹೇಳಿ ಸರ್.
ಆಯ್ತು ಸ್ನೇಹಿತರೆ ನಮಸ್ಕಾರ. ಸ್ಟವ್ ಮುಂದೆ ನಿಂತಿರುವಾಗ ಲಬ್ಬಿಂದ ಕುಕ್ ಮಾಡಿ, ಸುಮಾರಾಗಿರೋ ಅಡಿಗೆನು ಸೂಪರ್ ಆಗಿರುತ್ತೆ.
ಸೂಪರ್ ಆಗಿರತ್ತೆ.
ಇವತ್ತು ನಮ್ಮ ಬೆಂಗಳೂರಲ್ಲಿ ಕ್ಲೈಮೇಟ್ ಚಿಲ್ ಅಂತಿದೆ. ಏನ್ ಹೇಳಿ ಚಿಲ್ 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 ಅಂತಿದೆ. ಆ ಕ್ಲೈಮೇಟ್ ಅಲ್ಲಿ ಬಿಸಿ ಬಿಸಿಯಾಗಿ ಏನ್ ಹೇಳಿ ತಂದೂರಿ ಚಿಕನ್ ತಂದೂರಿ ಖಂಡಿತವಳು ತಾವು ನೋಡಿ ತಿನ್ನಿ ಮಜಾ ಮಾಡಿ.
ಎಸ್, ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ ಆಲ್ರೆಡಿ ನಾವ್ ಇಲ್ಲಿ ಕೆಂಡ ಎಲ್ಲ ಹಾಕ್ತಾ ಇದೀವಿ, ಅದನ್ನ ಅದಿವಾಗ ಕಾಯ್ತಾ ಇದೆ.
ಕೆಂಡ ಕಾಯ್ತಾ ಇದೆ.
ಈ ಒಂದು ಟೈಮ್ ಅಲ್ಲೇನೆ ನಾವು ಚಿಕನ್ ಅನ್ನ ಮ್ಯಾರಿನೇಟ್ ಮಾಡ್ಬಿಡೋಣ ಸರ್.
ಹಾ ಮಿಕ್ಸ್ ಮಾಡ್ಬಿಡೋಣ.
ಸೊ ನನ್ನ ರೆಸಿಪಿ ಬೇರೆ, ನಿಮ್ ರೆಸಿಪಿ ಬೇರೆ, ನಿಮ್ದು ಫುಲ್ ಡಿಫ್ರೆಂಟ್.
ಹೌದು ಸರ್, ಡಿಫ್ರೆಂಟ್ ಆಗಿ ಮಾಡೋಣ ಸರ್.
prabhu shetty ಅವ್ರ ಅಂತ ಹೇಳಿದ್ರೇನೆ ಅವರು ಏನಕ್ಕೆ ಹೆಸರುವಾಸಿ ಅಂದ್ರೆ ಡಿಫ್ರೆಂಟ್.
ಫುಲ್ ಡಿಫ್ರೆಂಟ್ ಅಷ್ಟೇ, ಅಡಿಗೆನೂ ಡಿಫ್ರೆಂಟ್ ಆಗಿರ್ಬೇಕು, ಟೇಸ್ಟ್ ಮಜವಾಗಿರ್ಬೇಕು
ಇನ್ಮೇಲೆ ಅವ್ರ ಹೆಸರು ಡಿಫ್ರೆಂಟ್ prabhu shetty ಅಂತ
ಸರ್. ಇನ್ನೊಂದು ಗೊತ್ತಾ ಸರ್, ಈ ತರ ಫ್ಯಾಮಿಲಿ ಟೈಮ್ ಫ್ಯಾಮಿಲಿ ಫಂಕ್ಷನ್ ಇರುತ್ತಲ್ಲ, ಫಂಕ್ಷನ್ ಪಾರ್ಟಿ, ಈ ತರ ಟೆರೆಸ್ ಮೇಲೆ ಒಂದು ಬಾಬಿಕ್ಯೂ ಇಟ್ಕೊಂಡು ಸಿಂಪಲ್ ಆಗಿ ಮಾಡ್ಕೊ ಪ್ರತಿಯೊಬ್ರು.
ಆಹಾ
ಸಂಜೆ ಟೈಮಲ್ಲಿ ಒಂದು ಲೈಟಿಂಗ್ ಹಾಕೊಂಡು ಕೂತ್ಕೊಂಡು ಆ ಕ್ಲೈಮೇಟ್ ಅಲ್ಲಿ ಪಕ್ಕದಲ್ಲಿಟ್ಟು ಕ್ಲೀನಾಗಿ ಒಂದೊಂದು ಪೀಸ್ ತಿನ್ಕೊಂಡು ಆ ಮಜಾನೇ ಬೇರೆ ಕಣ್ರಿ.
ಹಾಕೊಂಡು ಮೊಬೈಲ್ ಎಲ್ಲ ಪಕ್ಕದಲ್ಲಿ ಇಟ್ಬಿಟ್ಟು ಆಹಾ ತಗೊಳ್ಳೋರು ಸ್ವಲ್ಪ ತಗೊಂಡು
ಅಷ್ಟೇ, ತಗೊಳ್ಳೋ ತಗೋಬೋದು, ತಗೋದಿರೋ ಜ್ಯೂಸ್ ಕುಡಿಬೋದು ಅಷ್ಟೇ.
ಜ್ಯೂಸ್ ಕುಡಿಬಹುದು. ಎಸ್, ಇವಾಗ ಸ್ಟಾರ್ಟ್ ಮಾಡ್ಬಿಡೋಣ ಸರ್. ಈಗ ಬನ್ನಿ, ಚಿಕನ್ಗೆ ಮ್ಯಾರಿನೇಷನ್ ಏನು ಅನ್ನೋದನ್ನ.
ಹಾ ಶುರು ಮಾಡೋಣ ಅಂತ ತಮಗೆ ತೋರಿಸ್ಕೊಡ್ತೀವಿ, ತಾವು ನೋಡಿ ಬನ್ನಿ ಸರ್.
ಎಸ್ ಸರ್, ಇವಾಗ ಏನೇನ್ ಇದೆ ಅಂತ ನೀವೇ ನಿಮ್ಮ ಬಾಯಾರ ಹೇಳ್ಬಿಡಿ ನಮ್ಮ ನೆಂಟರಿಗೆ.
ಸರ್ ಈಗ ಬೋನ್ಲೆಸ್ ಚಿಕನ್ ನೋಡಿ, ಪೀಸಸ್ ಬಂದು ಈ ತರ ಸ್ಮಾಲ್ ಪೀಸಸ್, ಸರಿನಾ?
ಹ್ಮ್ ಸ್ಮಾಲ್ ಪೀಸಸ್.
ಇದರಲ್ಲಿ ಇದು ಬಂದು ಲೆಗ್ ಪೀಸ್. ಓ ಏನ್ ಹೇಳಿ ಲೆಗ್ ಪೀಸ್.
ಓ
ಈ ಲೆಗ್ ಪೀಸ್ಗೆ ಮಾರ್ಕ್ ಹಾಕಿ ಖಾರ ಮಿಕ್ಸ್ ಮಾಡೋಣ, ಕರೆಕ್ಟಾ?
ಆ
ನೋಡಿ ಇಲ್ಲಿ ಬಂದು ಗರಂ ಮಸಾಲ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು, ರೆಡ್ ಚಿಲ್ಲಿ ಪೌಡರ್, ಎಣ್ಣೆ, ಅಡಿಗೆ ಎಣ್ಣೆ.
ಹಾ ಓಕೆ, ಪೇಸ್ಟು,
ಎಣ್ಣೆ ಅಂತ ತಕ್ಷಣ ನಾನು ಬೇಡ ಅನ್ಕೊಂಡ್ಬಿಟ್ಟಿರ ಸ್ನೇಹಿತರೆ, ಅಡಿಗೆ ಎಣ್ಣೆ ಚಿಕ್ಕ ಚಿಕ್ಕ ಪೀಸ ಕಟ್ ಮಾಡ್ಕೊಂಡು ಹಸಿಮೆಣಸಿನ್ಕಾಯಿ, ಧನಿಯಾ ಪುಡಿ, ತಂದೂರಿ ಪೌಡರ್, ಎರಡು ನಿಂಬೆಹಣ್ಣು, ಇಷ್ಟನ್ನು ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿ ನಾವು ತಂದೂರಿ ಚಿಕನ್ ಮಾಡೋಣ ಅಷ್ಟೇ, ಕರೆಕ್ಟ್ ಅಲ್ಲ?
ಅಡಿಗೆ ಎಣ್ಣೆ ಅಡಿಗೆ ಎಣ್ಣೆ. ಹಾ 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 ಮಾಡೋಣ. ಅದು ನಾವು ಹೊರಗಡೆ ತಿನ್ನೋದು ಒಂಥರ ಡಿಫ್ರೆಂಟು, ಮನೇಲಿ ಮಾಡ್ಕೊಂಡು ತಿನ್ನೋದು ಒಂಥರ ಡಿಫ್ರೆಂಟು.
ಹೌದು ಸ್ನೇಹಿತರೆ, ನೋಡಿ ಒಂದು ಮಾತು ಹೇಳ್ತೀನಿ, ಒಂದು ಅರ್ಥ ಮಾಡ್ಕೊಳ್ಳಿ. ರೋಸ್ ಕೊಟ್ಟು ಕರೆಕ್ಟ್ ಮಾಡೋದು ಆಗಿನ ಕಾಲದಲ್ಲಿ, ಅಡುಗೆ ಮಾಡಿ ಕರೆಕ್ಟ್ ಮಾಡೋದು ಈಗಿನ ಕಾಲದಲ್ಲಿ. ಅರ್ಥ ಆಯ್ತಾ ಗಾಯ್ಸ್?
ಆ
ಅರ್ಥ ಆಯ್ತಾ?
ಸೂಪರ್ ಸರ್.
ಅಷ್ಟೇ ಸರ್.
ಇವಾಗ ಇದನ್ನ ಮಾರ್ಕ್ ಮಾಡ್ಕೊಳ್ಳೋಣ ಏನಾದ್ರು
ಸುಮ್ಮನೆ ಈಗ ಫಸ್ಟ್ ಚಿಕನ್ಗೆ ಸ್ವಲ್ಪ ಮಾರ್ಕ್ ಮಾಡೋಣ. ಯಾರ ಮೇಲೆ ನಿಮ್ಮ ಮನೆಯಲ್ಲಿ ಯಾರ ಮೇಲೆ ಕೋಪ ಇದೆಯೋ ಕೋಪ ಇಟ್ಕೊಂಡು ರಪ್ಪ ರಪ್ಪ ಅಂತ ಮಾರ್ಕ್ ಹಾಕಿ ಈ ತರ ನೋಡಿ. ಚಿಕನ್ಗೆ ಪೀಸ್ ಹಾಕಿ
ಅಂದ್ರೆ ಇದನ್ನ ಏನಕ್ಕಂದ್ರೆ ನೀವು ಹಾಕುವಂತ ಮಸಾಲೆ ಇದಕ್ಕೆ ಚೆನ್ನಾಗಿ ಅಂಟ್ಕೋಬೇಕು.
ಚೆನ್ನಾಗಿ ಹಚ್ಕೋಬೇಕು. ಹೌದೌದು, ಯಾಕಂದ್ರೆ ಆಲ್ಮೋಸ್ಟ್ ನೀವು ಇಲ್ಲಿ ಮಾಡಂಗಿಲ್ಲ, ಬೇಕಾದ್ರೆ ನೀವು ಚಿಕನ್ ಅಂಗಡಿಯಲ್ಲಿ ಕೇಳಿ ಅವರೇ ಮಾಡ್ಕೊಡ್ತಾರೆ.
ಹ್ಮ್ ಎಸ್.
ನೋಡಿ ಲೆಗ್ ಪೀಸಸ್ ಹಾಕಿದೀವಿ, ಅದರ ಜೊತೆಯಲ್ಲಿ ಈ ಚಿಕನ್ ಬೋನ್ಲೆಸ್ ಚಿಕನ್, ಇದು ಬೋನ್ಲೆಸ್ ವಿತ್ ಬೋನು ಇದೆ ನೋಡಿ.
ಹಾ ಬೋನ್ಲೆಸ್ಸು. ಹಾ ಹಾ
ಬೋನ್ ಬಂದು ಲೆಗ್ ಪೀಸು, ಬೋನ್ಲೆಸ್ ಬಂದು ಇದು ಅರ್ಧ ನೋಡಿ ಹಾಕಿದೀವಿ ಪೀಸ್ ನೋಡಿ ಈ ತರ.
ಹಾ ಮೀಡಿಯಮ್ ಆಗಿ ಪೀಸ್ ಮಾಡ್ಕೊಂಡಿರ್ಬೇಕು. Super super.
Sir ಈಗ ಗರಂ ಮಸಾಲ ಒಂದು ಎರಡು ಸ್ಪೂನ್.
ಹ್ಮ್
ಸರ್ ಈಗ ಗರಂ ಮಸಾಲ ಎರಡು ಸ್ಪೂನ್ ಹಾಕಿದ್ವಿ.
ಹ್ಮ್ ಹ್ಮ್
ಈಗ ತಂದೂರಿ ಪುಡಿ ಎರಡು ಸ್ಪೂನ್, ರೈಟಾ?
ಹ್ಮ್ ಹ್ಮ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್.
ಹ್ಮ್ ಅದು ಸ್ವಲ್ಪ ಹೆಚ್ಚಾಗಿದ್ದಾನೆ ಟೇಸ್ಟ್ ಅಲ್ವಾ ಸರ್ ನಾನ್ ವೆಜ್ಗೆ?
ಅವು ಇರಲಿ ಸರ್, ಹೌದು ಸ್ವಲ್ಪ ಸ್ಪೈಸಿ ಇರ್ಬೇಕಲ್ವಾ, ಒಳ್ಳೆ ಸ್ಪೈಸಿ, ಉಪ್ಪು ಖಾರ ಹುಳಿ ಇದ್ರೇನೆ ಮಜಾ ಇರೋದು.
ಹ್ಮ್
ಸಪ್ ಸಪ್ಪೆ ತಿಂದ್ರೆ ಏನ್ ಎಂತ ಅಯ್ಯೋ ಮಜಾನೇ ಇಲ್ಲ ಇಲ್ಲ.
ಮಜಾ ಇರೋದು, ಮಜಾನೇ ಇಲ್ಲ
ನೋಡಿ ರೆಡ್ ಚಿಲ್ಲಿ ಪೌಡರ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳಿ. ನಾವು ಒಂದು ಸ್ವಲ್ಪ ನಮಗೆ ಸ್ವಲ್ಪ ಸ್ಪೈಸಿಯಾಗಿರಲಿ,
ಸರ್. ಖಾರನೇ ಇರಲಿ ಸರ್ ನಮಗೆ,
ನಿಮಗೋಸ್ಕರ, ನಿಮ್ಮ ಪ್ರೀತಿಗಾಗಿ.
ನಮ್ಮ ಪ್ರೀತಿಗಾಗಿ.
ಧನಿಯಾ ಪುಡಿ
ಧನಿಯಾ ಪುಡಿ ನಿಮ್ಮ ಪ್ರೀತಿಗಾಗಿ ಒಂದೂವರೆ ಸ್ಪೂನ್ ಸಾಕು ಸರ್.
ಒಂದೂವರೆ ಸ್ಪೂನ್ ಸಾಕು.
ಈಗ
ಹಸಿಮೆಣಸಿನ್ಕಾಯಿ ಸ್ವಲ್ಪ ಒಂಚೂರು ಸ್ಪೈಸಿ ಫ್ಲೇವರ್ಗೆ ಒಂಚೂರು ಸ್ವಲ್ಪ, ಜಾಸ್ತಿ ಬೇಡ.
ಇದನ್ನ ಹಾಕ್ಬೇಕು ಫ್ಲೇವರ್ಗೆ. ಹ್ಞೂ ಹ್ಞೂ
ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಉಪ್ಪು ಮಾತ್ರ ಸ್ವಲ್ಪ ಕಮ್ಮಿ ಇರಲಿ, ಎಕ್ಸ್ಟ್ರಾ ಆಯ್ತು ಅಂದರೆ ವೇಸ್ಟ್ ಆಗುತ್ತೆ ಆಮೇಲೆ ಅಲ್ವಾ.
ಎಸ್. ಕರ್ಡ್
ಕರ್ಡು ನೋಡಿ ಒಂದು ಒಂದು ನಾಲ್ಕು ಸ್ಪೂನ್ ಅನ್ಕೊಳ್ಳಿ.
ಕರ್ಡಾ?
ಹಾಂ, ನಾಲ್ಕು ಸ್ಪೂನ್ ಕರ್ಡ್ ಮಿಕ್ಸ್ ಮಾಡೋಣ.
ಎಸ್. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾ ಸರ್? ಇವಾಗ
ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ, ಹಾಂ
ಹಾಕ್ಬೇಕಾ? ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ ಹಾಕಿ.
ಒಂದು ಎರಡು ಸ್ಪೂನ್ ಎಣ್ಣೆ ಬಿಡಿ. ಹ್ಞೂ ತಿರುಗಿಸ್ತೀರ ಕೈ ನೀವು? ರಪ್ಪ ರಪ್ಪ ಅಂತ ತಿರುಗಿಸಿ ಸರ್.
ಎಸ್, ತಿರ್ಸ್ಬಿಡ್ಲಾ?
ಹಾಂ, ಮೈ ತಿರುಗಿಸಿ ನೋಡಿ ಹೆಂಗಿದೆ, ಘಮ ಘಮ ತಿಂದ್ರೆ ಕಳೆದೋಗ್ಬೇಕು.
ಅದು ನೋಡಿ ಹಿಂಗೆ ಮಿಕ್ಸ್ ಅದೇ ನೋಡಿ.
ನೋಡಿ ಹೆಂಗಿದೆ ನೋಡಿ, ಘಮ ಘಮ. ಈಗ ನಿಂಬೆಹಣ್ಣು ಇದೆ, ನಿಂಬೆಹಣ್ಣು ರಸ ಸ್ವಲ್ಪ. ಹ್ಮ್ ಹ್ಮ್ ಅಷ್ಟೇ ಸರ್.
ಸಾಕ ಸರ್?
ತಿರ್ಗಿಸಿ ಸರ್, ರಪ್ಪ ರಪ್ಪ ಅಂತ ತಿರ್ಗಿಸಿ ಸರ್. ಇನ್ನು ಕೆಳಗಡೆ ಎಲ್ಲ ಮೇಲೆ ಬರಲಿ ಎಲ್ಲ ಫುಲ್ ಎಲ್ಲ. ಹಾಂ ನೋಡಿ ಹೇಗಿದೆ ನೋಡಿ ಪೀಸಸ್ ನೋಡಿ.
ನೋಡಿ
ಹ್ಮ್
ಇವಾಗ್ಲೇ ನಿಮ್ಗೆ ಆ ತಂದೂರಿ ಫ್ಲೇವರ್ ಘಮ ಸ್ಮೆಲ್ಲು.
ಹ್ಮ್ ಇನ್ನೊಂದು ಗೊತ್ತಾ ಸರ್, ಈಗ ನೋಡಿ ನಾವು ಆಲ್ಮೋಸ್ಟ್ ಕಣ್ಮುಂದೆನೆ ಎಲ್ಲ ಪೌಡರ್ ಹಾಕಿದೀವಿ.
ಹಾ ಹ್ಮ್ ಹ್ಮ್
ನಾವು ಯಾವುದು ಕಲರ್ ಪೌಡರ್ ಆಗಲಿ ಟೇಸ್ಟ್ ಪೌಡರ್ ಆಗಲಿ ಯಾವುದು ಯೂಸ್ ಮಾಡಿಲ್ಲ ಯೂಸ್ ಮಾಡಿಲ್ಲ.
ಹಾಕ್ಬಾರ್ದು. ಹ್ಮ್
ಕೆಲವು ಕಡೆ ಹೋಟ್ಲಲ್ಲಿ ಯೂಸ್ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಬಟ್ ನಾವ್ ಹೇಳೋದಿಷ್ಟೇ, ಆದಷ್ಟು ಮನೆ ಊಟ ಅಡಿಗೆ ಮಾಡಿ ತಿನ್ನಿ, ಖಂಡಿತವಾಗ್ಲೂ ಆರೋಗ್ಯಕರವಂತ ಅಡಿಗೆ ಮನೆ ಊಟ
ಕಲರ್ ಗಿಲ್ಲರ್ ಹಾಕ್ಬೇಡಿ. ಕಲರ್ ಗಿಲ್ಲರ್ ಏನಕ್ಕೆ?
ಅಷ್ಟೇ.
ನ್ಯಾಚುರಲ್ ಕಲರ್. ಇವಾಗ ಹಸಿಮೆಣಸಿನ್ಕಾಯಲ್ಲಿ ಕೆಂಪು, ಹಸಿಮೆಣಸಿನ್ಕಾಯಿ ಅಂತೀನಿ, ರೆಡ್ ಚಿಲ್ಲಿಯಲ್ಲಿ ನಿಮ್ಗೆ ನ್ಯಾಚುರಲ್ ರೆಡ್ನೆಸ್ ಸಿಕ್ಕಿದಾಗ ಏನಕ್ಕೆ ಕಲರ್ ಪೌಡರ್ ಹಾಕ್ತೀರಾ?
ಖಂಡಿತವಾಗ್ಲೇ ಅಲ್ವಾ? ನಿಮ್ಗೆ ಕಲರ್ ರೆಡ್ ಕಲರ್ ಬೇಕಂದ್ರೆ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಹಾಕಿ, ಯಾವ ಕಲರ್ ಬೇಕು ಅಲ್ವಾ?
ಹಾಕಿ.
ನೋಡಿ ಇವ್ರ ತರ red chilli, Kashmir red chilli ಬರೀ ಇವ್ರ ವೈಟ್ ಆಗುತ್ತೆ, ಬ್ಲಾಕ್ ಆಗುತ್ತೆ, ನಮ್ಮ ತರ ಬ್ಲಾಕ್ ಆಗುತ್ತೆ ಅಷ್ಟೇ. ಎರಡು ಕಲರ್ ಮಿಕ್ಸ್ ಮಾಡ್ಬೋದು ಅಷ್ಟೇ.
ಬಣ್ಣದಲ್ಲಿ ಏನು ಇಲ್ಲ, ರುಚಿಯಲ್ಲಿದೆ ಅಷ್ಟೇ ಮಜ್ಜಾ
ರುಚಿಯಲ್ಲಿ ಇರೋದು ಮಜಾ. ಖಂಡಿತವಾಗ್ಲೇ ಫ್ರೆಂಡ್ ಜೊತೆ ಹೋಗೋವಾಗ ನೋಡಿ, ಈಗ Raghu's kitchen ಅಲ್ಲಿ ನೋಡಿ ತಾವು ಖಂಡಿತವಾಗ್ಲೇ ಈ ರೆಸಿಪಿ ತುಂಬಾ ಅಂದ್ರೆ ತುಂಬಾ ಎಲ್ರಿಗೂ ಈಸಿ.
ಸರ್. ಏನಕ್ಕಂದ್ರೆ ಸರ್, ತುಂಬಾ ಜನ ಅನ್ಕೊಳ್ತಿರ್ತಾರೆ, ಈಗ ಫ್ಯಾಮಿಲಿ ಗೆಟ್ ಟುಗೆದರ್ ಎಲ್ಲ ಆದಾಗ ಏನಾದ್ರೂ ನಾವು ಸ್ಪೆಷಲ್ ನಾವ್ ಮಾಡ್ಬೇಕು ಅಂತ ತುಂಬಾ ಜನ ಅನ್ಕೊಳ್ತಿರ್ತಾರೆ. ಸೊ ಅವಾಗ ಟೆರೆಸ್ ಅಲ್ಲಿ ಈ ತರ ಏನಾದ್ರೂ ನಮ್ ನಾವ್ ಮಾಡೋಣ.
ಹೌದು ಸರ್, ಆಕ್ಚುಲಿ ಆಕ್ಚುಲಿ ಇದು ಇಲ್ಲ ಅಂದ್ರೂ ಪರವಾಗಿಲ್ಲ, ಮನೇಲಿ ಸ್ಟವ್ ಇದೆಯಲ್ಲ, ಆ ಸ್ಟವ್ ಮೇಲೆ ಪ್ಲೇಟ್ ಬರುತ್ತೆ, ಸೇಮ್ ಮಸಾಲ ಮಿಕ್ಸ್ ಮಾಡಿ ಆ ಪ್ಲೇಟ್ ಮೇಲೆ ಇಡಿ, ಸ್ಟವ್ ಹಚ್ಚಿ ಮಾಡ್ತೀನಿ.
ಇವಾಗ ಗ್ರಿಲ್ ಎಲ್ಲ ಸೆಟ್ ನಿಮ್ಗೆ ಈಸಿಯಲ್ಲಿ ಎಲ್ಲಾ ಕಡೆ ಸಿಕ್ಬಿಡುತ್ತೆ, ಮಾಡ್ಕೊಳ್ತೀನಿ.
ಕೆಲವು ಕೆಲವು ಟೈಮಲ್ಲಿ ಒಂದು ಫಂಕ್ಷನ್ ಪಾರ್ಟಿಗೆ ಹೋಗ್ತೀರಾ, ಮನೆ ಮೇಲ್ಗಡೆ ಒಂಥರ ಕ್ಲೀನ್ ನೋಡಿ ನೋಡಿ ಹೇಗಿದೆ ಗಿಡ ನೋಡಿ, ಈ ತರ ಕುತ್ಕೊಂಡು ಒಂಥರ ಕೆಂಡ ಇಟ್ಕೊಂಡು ಅಡಿಗೆ ಮಾಡ್ಕೊಂಡು, ಜೀವ ಹೂವಾಗಿದೆ ಭಾವಜೇನಾಗಿದೆ ಬಾಳು ಹಾಡಾಗಿದೆ ನಿನ್ನ ಸೇರಿ ನಾನು ಅಂತ ಹಾಡು ಹೇಳ್ಕೊಂಡು ಖುಷಿ ಖುಷಿಯಾಗಿ ಡ್ಯಾನ್ಸ್ ಆಡ್ಕೊಂಡು, ಇದು ಆ ಮಜಾನೇ ಬೇರೆ ಕಣ್ರಿ.
ಬಾವ ಸೇರಿ ನಾನು ಅಂತ ಹಾಡು ಹೇಳ್ಕೊಂಡು.
ಕರೆಕ್ಟ್ ಅಲ್ಲ sir?
Yes sir, super. ಇವಾಗ ಇದಾಗಿದೆ, ಇದೊಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಮ್ಯಾರಿನೇಟ್ ಆಗ್ಬಿಡ್ಲಿ ಸರ್.
ಹಾ ಸರ್ ಹೌದು, ಕೆಂಡ ಬಿಸಿಯಾಗಿದೆ.
ಇವಾಗ ಕೆಂಡ ಕಾದಿದೆ, ಮ್ಯಾರಿನೇಷನ್ ರೆಡಿ ಇದೆ.
ಈಗ ನೋಡಿ ಚಿಕನ್ನ
ಅದ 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 ಆ
ಇಲ್ಲಿಡುವ, ಸರಿನಾ? ಇನ್ನೊಂದು ಪೀಸ್ ಲೆಗ್ ಪೀಸ್ ಇದೆಯಲ್ಲ, ಇದನ್ನ ಇಲ್ಲಿಡೋಣ.
ಅದು ಆ
ಇಟ್ಟಿದ ತಕ್ಷಣ ಸ್ವಲ್ಪ ಒಂಚೂರು ಎಣ್ಣೆ ತಗೊಳ್ಳಿ, ನಿಮ್ ಕೆಲಸ ಎಣ್ಣೆ ಹಾಕ್ತಾ ಇರೋದು, ಸರಿನಾ?
ನಮ್ ಕೆಲಸ ಎಣ್ಣೆ ಬಿಡ.
ಎಣ್ಣೆ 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 ಬಿಡೋದು ಸರ್. ನೋಡಿ ಈಗ ಚಿಕನ್ಗೆ ಈ ಥರ ಹಾಕೋಣ ನೋಡಿ, ಈ ಥರ ನೋಡಿ ಇಲ್ಲಿ ಗ್ರಿಲ್ಲಲ್ಲಿ ನೀವು ಎಣ್ಣೆ ಬಿಡ್ತಾರೆ ಇಲ್ಲಿ, ನಾನಿಲ್ಲಿ ನೋಡಿ ಚಿಕನ್ ಇಲ್ಲಿ ಜೋಡಿಸ್ಕೊಂತ ಇದ್ದೀನಿ,
ಹ್ಮ್ ಅದ ಹಾ
ಕರೆಕ್ಟಾ? ಬಿಡುತ್ತಾ ಇರೋದಷ್ಟೇ ಸರ್.
ಚಟಾಪಟ ಅಂತ ತಿಂತಾರದೆ.
ಸರ್ ಇವಾಗ ಇದನ್ನ ಇಟ್ ಇಟ್ಬಿಡೋದು.
ಈಗ ಇದನ್ನ ಈಡಾನ ಏನಂತೀರಾ ನೋಡಿನಾ?
ಆಹಾ, ಎಸ್,
ಏನ್ ಹೋಟ್ಲಲ್ಲಿ ಮಾತ್ರ, ಮನೆಯಲ್ಲಿ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಬಿಡಿ ಸರ್. ಹ್ಮ್ ನೋಡಿ ಗವ ಬರ್ತಾ ಇದೆಯಾ ನೋಡಿ, ಹೇಗಿದೆ ಹೊಗೆ ನೋಡಿ.
ಹೌದು,
ಎಣ್ಣೆ ಬಿಡ್ತಾರೆ, ಹೊಗೆ ಬರುತ್ತೆ ಹಂಗೆ ಫುಲ್. ಏನ್ ಈ ಕಡೆ ನೋಡಿ ಕ್ಲೈಮೇಟ್ ಚಿಲ್ ಅಂತಿದೆ. ಏನ್ ಸರ್ ಜಲ್ ಅಂತಿದೆ.
ಎದೆ ಜಲ್ ಅಂತಿದೆ,
ಈಗ ಹೊಟ್ಟೆ ಕವ ಕವ ಅನಿಸ್ತೈತೆ, ಕವ ಅಂತದೆ.
ಕಫ ಕವ ಕವ ಅನ್ಸ್ತಾ ಇತ್ತು.
ಸ್ನೇಹಿತರೆ, ಒಂದ್ ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಆಗಿನ ಕಾಲದಲ್ಲಿ ಪ್ರತಿ ಒಂದು ತಾಯಿನೂ ತನ್ನ ಮಕ್ಕಳಿಗೆ ಯಾವ ತರ ಊಟ ತಿನ್ಬೇಕು, ಯಾವ ತರ ಊಟ ತಿನ್ಬಾರ್ದು ಅಂತ ಚೂಸ್ ಮಾಡಿ ಚೂಸ್ ಮಾಡಿ ತಿನ್ನಿಸ್ತಾ ಇದ್ರು.
ಹೌದು, ಆಗಿನ ಕಾಲದ.
ಕೈಟ ಆಗಿನ ಕಾಲದಲ್ಲಿ ಉಪವಾಸ ಇದ್ದು. ಆದ್ರೆ ನೀವು ಉಪವಾಸ ಇರೋದು ಬೇಡ, ಉಪವಾಸ ಬೇಡ ಖಂಡಿತ.
ಹಾ,
ನೀವು ಮಾಡೋ ಊಟದಲ್ಲೇ ಪಾಪ ತಂದೆ ತಾಯಿಗೆ, ಅಮ್ಮ ಬಾಮ ನಿನ್ಗೆ ಏನ್ ಬೇಕಮ್ಮ, ಚಿಕನ್ ಬೇಕಾ ಮಟನ್ ಬೇಕಾ, ಯಾಕೆ ಹೇಳಿ ಒಂದು ಟೈಮಲ್ಲಿ ನಮಗೆ ಅವರು ಎಷ್ಟು ಖುಷಿಯಿಂದ ಏನಿಲ್ಲ ನಮ್ಮ ಆ ಬಿಟ್ಟು ಆಯ್ತಾ,
ಅವರು ತಿನ್ನೋದನ್ನ ಬಿಟ್ಟು, ಎಸ್, ಅದು ಅದು ಸರ್
ಅವ್ರು ತಿನ್ನೋದನ್ನ ಬಿಟ್ಟು ತಿನ್ನಿಸ್ತಾ ಇದ್ರು.
ತಿನ್ನಿಸ್ತಾ ಇದ್ರು.
ಈಗಿನ ಕಾಲದಲ್ಲಿ ಮಕ್ಕಳು ತಾಯಿ ಸಪ್ರೇಟ್ ಆಗಿರೋವಾಗ ಅಡಿಗೆ ಮಾಡಿದ್ರೆ ಆ ಜ್ಞಾಪಕ ಬರ್ಬೇಕು ಮೈಂಡ್ಗೆ, ಏನಂತ, ನಮ್ ತಾಯಿ ಇದ್ದಾಳೆ ತಗೊಂಡೋಗಿ ಕೊಡ್ಬೇಕು ಅಂತ ಯೋಚನೆ ಮಾಡಿ ಮಾಡಿ ಖಂಡಿತ ನೀವು ಚೆನ್ನಾಗಿರ್ತೀರಾ, ನಿಮ್ಮ ಜೀವನಾನು ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿರತ್ತೆ, ಅಡುಗೆನೂ ಸೂಪರ್ ಆಗತ್ತೆ.
ಆಯ್ತಾ, ಸೂಪರ್ ಆಯ್ತಾ ಖಂಡಿತ. ಯಾಕಂದ್ರೆ ನೋಡಿ ಎಲ್ಲೆಲ್ಲೋ ದೇವಸ್ಥಾನ ಹುಡ್ಕೊಂಡು ಹೋಗ್ತೀರಾ, ಖರ್ಚು ಮಾಡ್ಕೊಂಡು ಯಾವ ಎಲ್ಲಿ ಯಾವ ಪ್ಲೇಸ್ಗೋ ಎಲ್ಲೆಲ್ಲೋ ಹೋಗ್ತಾ ಇರ್ತೀರಾ. ಊಟ ಮಾಡೋಣ ಸ್ವಲ್ಪ.
ಬಿಸಿ ಸರ್, ಬಿಸಿ ಸರ್, ಬಿಸಿ.
ಹಾ ಇರ್ಲಿ, ಚೆನ್ನೇ ಬಿಡಿ ಸರ್ ಅಲ್ವಾ. ಎಲ್ಲೆಲ್ಲೋ ಹೋಗ್ತಾರೆ ತರ ಮಾಡಿ. ಬಟ್ ತಂದೂರಿ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಸರ್, ಮಸ್ತಾಗಿರುತ್ತೆ.
ಹ್ಮ್ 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 ಇದನ್ನು ಉಲ್ಟಾ ಮಾಡ್ಲಾ ಸರ್ ನಾನು?
ಹಾ ಮಾಡಿ ಸರ್, ಮಾಡಿ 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 ಉಲ್ಟಾ ಮಾಡಿ. ಎಣ್ಣೆ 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 ಬಿಡ್ತಾ ಇರಿ ಸರ್. ಎಣ್ಣೆ ಎಷ್ಟು ಎಣ್ಣೆ ಇನ್ನೂ ಬೇಕು ಹಾಕ್ತಾ ಇರ್ಬೇಕು ಎಣ್ಣೆ ಮೇನೆ ಅದೇ.
ಇನ್ನು ಈ ಕಡೆ ತಳ್ಬಿಡಿ ಸರ್ ಇದನ್ನು ಚೂರು. ಎಸ್ ಎಸ್ ಎಸ್
ಹ್ಮ್ ಹ್ಮ್ ಬಿಡಿ, ವಾಶ್ ಮಾಡ್ಕೋಣ.
ಎಸ್, ಕೈ ತೊಳ್ಕೊಂಬ ಬಂದ್ ಬಂದ್ಬಿಡಿ ಸರ್.
ಹಾ
ನೋಡಿ, ಈ ತರ ನೀವು ಈ ತರ ಕಾಮನ್ ಕೆಮ್ಮು ಬರುತ್ತೆ. ಕೆಮ್ಮು ಬಂದ್ರೆ you are all right ಅಂತ ಅರ್ಥ. ಕೆಮ್ಮು ಬಂದಿಲ್ಲ ಅಂದ್ರೆ ಅಲ್ಲಿ ಅವಾಗೇನೋ ಸಮಸ್ಯೆ ಇದೆ. ಯಾಕಂದ್ರೆ ಹೊಗೆ ಇದ್ದಾಗ ಕೆಮ್ಮು ಬರ್ಲೇಬೇಕು.
ಹೌದು,
ಏ ನಂಗೆ ಕೆಮ್ಮು ಬರ್ತಾ ಇಲ್ಲ ಅಂದ್ರೆ you you have a problem, go and check.
ಅಷ್ಟೇ ಅಷ್ಟೇ
ಕೆಮ್ಮು ಬರ್ತಿದೆ ಅಂತಂದ್ರೆ it is good, so no problem. ನೋಡಿ, ಆಲ್ರೆಡಿ ಚಿಕನ್
ಸರಿ. ಎಣ್ಣೆ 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 ಮೈನ್ ಇಂಪಾರ್ಟೆಂಟ್ ಸರ್.
ಸರ್, ಎಣ್ಣೆ ಏನ್ ಬಿಟ್ರು ಎಣ್ಣೆನ ಬಿಡೋದೇ ಇಲ್ಲ.
ಎಣ್ಣೆ ಬಿಡೋದೇ ಇಲ್ಲ. ನೋಡಿ ಹೇಗೆ ಬರ್ತಾ ಇದೆ ನೋಡಿ.
ಸರ್ ಇದು ಆಗ್ತಾ ಇದೆ ಸರ್ ಇವಾಗ.
ಹೌದು ಸರ್.
ಹಾ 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 ನೋಡಿ ಸರ್.
ಸರ್ ಇವೆಲ್ಲ ಸಿಂಪಲ್ ಸರ್, ಇವೆಲ್ಲ ಬಂದು ಕಷ್ಟವಾದ ಕೆಲಸ ಅಲ್ಲ.
ಹ್ಮ್
ಅದನ್ನೇ ಹೇಳೋದು ನಾನು ಪ್ರತಿಯೊಬ್ಬರಿಗೂ, ಸ್ಟವ್ ಮುಂದೆ ನಿಂತಿರುವಾಗ ಲವ್ವಿಂದ ಕುಕ್ ಮಾಡಿ ಸುಮಾರಾಗಿ ಅಡಿಗೆನೂ ಸೂಪರ್ ಆಗಿರುತ್ತೆ ಅಲ್ವಾ?
ಸೂಪರ್ ಆಗಿಲ್ವಾ? ಎಷ್ಟೊಳ್ಳೆ ಮಾತು.
ಮತ್ತೆ ಸುಮ್ಮನೆ ಹೊರಗಡೆ ಹೋಗೋದು, ಮಲ್ಕೊಳ್ಳೋದು, ಯಾವ್ದು ಆರ್ಡರ್ ಮಾಡೋದು, ತೊಗೊಂಬರೋದು ಯಾವ್ದ್ರಿ ಅದು?
ಕೆಲವೊಬ್ರಿಗೆ ಆಮೇಲೆ ಕೆಲವೊಬ್ರಿಗೆ ಅಡ್ಗೆ ಮಾಡೋದು ಅಡ್ಗೆ ಮಾಡ್ಬೇಕಾ ಅಂತ ಅನ್ಸುತ್ತೆ.
ಮತ್ತೆ ಓ ಸರ್, ಅಡಿಗೆನೂ ಕಲೆ ಸರ್, ಅದು ಅದು ಕಲೆ ನಿಜವಾಗ್ಲೇ, ಸರಿನಾ?
ಅದ್ ಏನಕ್ಕೆ ಹಂಗ ಅನ್ಸುತ್ತೆ ನಂಗೆ ಗೊತ್ತಿಲ್ಲ. It is a art, cooking is a art.
ಅದು ಒಂದು ಕಲೆ, ಅದು ಆ ಕಲೆನೇ ಬೇರೆ. ಕೆಲವೊಬ್ಬರಿಗೆ ತಿನ್ನೋದೇ ಕಲೆ, ಏನ್ ಹೇಳಿ, ಕೆಲವೊಬ್ಬರಿಗೆ ಬಾರಿಸೋದೇ ಕಲೆ. ಸೀರಿಯಸ್ಲಿ,
ಕೆಲವೊಬ್ರಿಗೆ ಅಡ್ಗೆ ಮಾಡೋದ್ ಕಲೆ, ಕೆಲವೊಬ್ರಿಗೆ ಬಾರ್ಸೋದ್ ಕಲೆ.
ಕೆಲವ್ರಿಗೆ ಬಾರಿಸೋದೇ ಕಲೆ. ಹ್ಞೂ
ಯಾಕಂದ್ರೆ ನಾವ್ ಹೇಳ್ತೀವಿ, ಹೇ ನಿಮ್ ತರ ಅಡ್ಗೆ ಮಾಡಕ್ ಆಗಲ್ಲ ಅಂತ. ಇನ್ನು ಕೆಲವೊಬ್ರಿಗೆ ಹೇಳ್ತೀವಿ ನಿಮ್ ತರ ತಿನ್ನಕ್ ಆಗಲ್ಲ ಅಂತ ಹೇಳಿ.
ಆಗುತ್ತೆ, ಆಗಲ್ಲ ಅಂತ ಖಂಡಿತವಾಗಲ್ನೇ.
ಸರ್ ತುಂಬಾ ಜನ ಕೇಳ್ತೀವಿ, ನೀನ್ ತಿನ್ನಂಗ್ ತಿನ್ನಕ್ ಆಗಲ್ಲಪ್ಪ.
ಹೌದು, ಹಾ ಮತ್ತೆ
ಇವಾಗ ನೋಡಿ ಎಲ್ರು ಗ್ರೂಪ್ ಅಲ್ಲೂ ಒಂದಿಷ್ಟು ಜನ ಇದ್ದೇ ಇರ್ತಾರೆ. ಏನಂತ, ಏ ಇವತ್ತು ಪಾರ್ಟಿ ಯಾರಿದಾರಪ್ಪ, ಇಷ್ಟ್ ಜನ ಇದಾರೆ, ಇವನ್ ಬರ್ತಾನಂದ್ರೆ ಒಂದ್ ಲೋಟ ಅಕ್ಕಿ ಜಾಸ್ತಿ ಹಾಕು ಅಂತೀವಿ, ಗೊತ್ತು ತಿಂತಾನೆ ಅಂತ.
ಹೌದು ಹಾಕು, ಯಾಕಂದ್ರೆ ಗೊತ್ತು ತಿಂತಾನಂತ. ಸರ್ ಇನ್ನೊಂದೇ ಗೊತ್ತಾ
ಇನ್ನೊಬ್ಬ ಇರ್ತಾನೆ, ಅವ್ನ್ ಬರ್ತಾನೆ, ಅವನ್ ತಿನ್ನಲ್ಲ, ಒಂದ್ ಅರ್ಧ ಲೋಟ ಹಾಕು.
ಸರ್, ಇನ್ನೊಂದೇ ಗೊತ್ತಾ, ದಪ್ಪ ಇರೋ ತಿನ್ನಲ್ಲ, ಸಣ್ಣಗಿರೋ ಜಾಸ್ತಿ ತಿನ್ನೋದು, ಬಾರ್ಸ್ ಬಿಸಾಕ್ಬಿಡ್ತಾರೆ,
ಸಣ್ಣಗಿರೋರು ತಿನ್ನೋದು ಅದ್ ತಿಂದಿದ್ದೆಲ್ಲ ಎಲ್ಲಿ ಹೋಗತ್ತೆ ಅಂತಾನೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಹಂಗಿರುತ್ತೆ. ಸರಿನಾ ಸರ್? ಇದೇ ಮೆಥಡ್ ಅಲ್ಲಿ ಬೇಕಂದ್ರೆ ಫಿಶ್ ಮಾಡ್ಕೋಬಹುದು.
ಫಿಶ್ ಮಾಡ್ಬೋದು, ಮಟನ್ ಮಾಡ್ಬೋದಾ?
ಏನ್ ಗೊತ್ತಾ? ಹಾ ಸರ್, ಮಟನ್ ಮಟ್ ಇಲ್ಲ ಮಟನ್ ಮಾಡ್ಬೋದು.
ಮಟನ್ ತುಂಬಾ ಹೊತ್ತಾಗತ್ತೆ. ಹಾ,
ಮಟನ್ ಕೈಮಾ ತರ ಮಾಡಿ ಕೀಮಾ ಒಡ್ಸ್ಕೊಂಡು ಅದು ಇದಕ್ಕೆ ಸ್ಟಿಕ್ಕಿಗೆ ಅಂಟಿಸ್ಬಿಟ್ಟು ಆಮೇಲೆ ಸುಡೋದು, ಅದು ಮಾಡ್ಬೋದು.
ಸ್ಟಿಕ್ ಹಿಂಗ ಅನ್ಸ್ಬಿಟ್ಟು ಸುಡೋದು.
ಸೀ ಕಬಾಬ್ ಅಂತಾರೆ, ಸೀ ಕಬಾಬ್ ಅಂತಾರೆ.
ಸೀಕ್ ಕಬಾಬ್.
ಮಟನ್ನ ಕ್ಲೀನಾಗಿ ಒಡಿಸ್ಬಿಟ್ಟು ಕ್ಲೀನಾಗಿ ಇದಕ್ಕೆ ಸ್ಟಿಕ್ಗೆ ಸ್ಟಿಕ್ಕಲ್ಲಿ ಇಟ್ಬಿಟ್ಟು ಈ ನೋಡಿ ಈ ತರ ಸುಟ್ಬಿಟ್ಟು ತಿಂದ್ರೆ ಮಜಾನೇ ಬೇರೆ ಕಣ್ರಿ, ಬೇರೆ ತಿಂದ್ರೆ ಕಳ್ದೋಗ್ತೀರಾ.
ಹ್ಮ್ ಮಜಾನೇ ಬೇರೆ. ನೋಡಿ ಇದು ಆಲ ತಿಂದ್ರೆ ಕಳೆದೋಗ್ಬಿಡೋದು ಅಷ್ಟೇ, ಬೇರೆ ಇನ್ನೇನು ಕೆಲ್ಸವೇ ಇಲ್ಲ.
ಇರಿ ಸ್ವಲ್ಪ ಎಣ್ಣೆ ಬಿಡಿ ಸರ್.
ಕೊಡಿ ಸರ್, ನೀವು ಒಳ್ಳೆ ಕೆಲಸ ಕೊಟ್ಟಿದ್ರೆ ಎಣ್ಣೆ ಬಿಡೋದು. ಸೊ ಇವಾಗ ಅದ the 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 ಎಣ್ಣೆ
ಈಗ ಸರ್ ಆಲ್ಮೋಸ್ಟ್ ಒಂದು ನಿಮಿಷ ರೀ, ಒಂದು ಎತ್ಬಿಡೋಣ.
ಒಂದ್ ಎತ್ತಣ್ಣ ಸರ್.
ಹಾ ಒಂದು ಎತ್ಬಿಡೋಣ, ಒಂದಾಗಿದೆ.
ಆಗಿಲ್ವಲ್ಲ ಸರ್,
ರಾಘು ಸರ್ ಪ್ಲೇಟ್ ಕೈಯಲ್ಲಿ ಕೊಟ್ಟಿದ್ದಾರೆ ನೋಡಿ, ಎತ್ಕೊಳ ತಿಂತಾರೆ ಸರ್, ಬಿಡಿ ಸರ್.
ಇದು ಎತ್ಕೊಳ್ತಾ ಇರೋದೇ ಅಲ್ಲ. ಇಲ್ಲಿ ನೋಡಿ,
ಆಹಾ ಹಾ ಹಾ, ನೋಡಿ ಹೆಂಗೆ ತಂದೂರಿ ಚಿಕನ್ ನೋಡಿ ಹೇಗಿದೆ.
ಆ ತಂದೂರಿ ನೋಡಿ.
ಇದೇ ತಂದೂರಿಯಲ್ಲಿ ನೀವು ಮಟನ್ದು ಲಿವರ್, ಮಟನ್ ಲಿವರ್ನು ಸುಡ್ಬೋದು ಸೇಮ್ ಮೆಥಡ್ ಅಲ್ಲಿ ಸರ್.
ಹಾ,
ಇದರಲ್ಲಿ ಪನ್ನೀರ್ ಮಾಡ್ಬೋದು, ಪನ್ನೀರ್ ಮಾಡ್ಬೋದು, ಇದರಲ್ಲಿ ಪನ್ನೀರು ಮಾಡ್ಬೋದು ಇದೇ ಸೇಮ್ ಪೌಡ್ರಲ್ಲಿ ಹಾಕಿ ಸರ್.
ಪನ್ನೀರ್ ಮಾಡ್ಬೋದು. ಹಾಕ್ಲಾ ಸರ್ ಇದಕ್ಕೆ ಇವಾಗ?
ಸರ್ ಫೋರ್ ಸ್ಪೂನ್ ಇಲ್ವಾ
ಅಲ್ಲ ಸರ್, ಇಲ್ಲಿ ನೋಡಿ ಸರ್, ಫೋರ್ ಕ್ಯಾಕ್ಸ್ ಇಲ್ಲಿ ನೋಡಿ ಸರ್, ಬಂದ್ಬಿಡ್ತ ಸರ್.
ಸರ್? ಇಲ್ಲಲ್ಲ, ಅಲ್ಲ ನಾನು ಹೇಳೋದು ಇಲ್ಲ, ತಿನ್ನಕ್ಕಲ್ಲ, ಪ್ಲೇಟ್ ಬಿಡಕ್ಕೆ.
ತಿನ್ನಕ ಸರ್? ಹಾ ನೋಡಿ ಸರ್, ಅದ್ ನೋಡಿ ಸರ್.
ಹ್ಞೂ ಬಿಡಿ.
ಆ ಹಾ ಹಾ ಹಾ
ಹಾಂ ಎತ್ಕೊಳ್ಳಿ ಆ ಪ್ಲೇಟನ್ನು. ಹಾಂ ಇನ್ನೂ ಇನ್ನೂ ಎತ್ಕೊಳ್ಳಿ ಸರ್, ಇನ್ನೊಂದು ಎತ್ಕೊಳ್ಳಿ ಸರ್.
ಇಲ್ಲಿ ಹಾ ರೆಡಿ ಆಯ್ತು ತಂದೂರಿ ಚಿಕನ್
ರಾಘು ಸರ್ ರೆಡಿ ಆಯಿತು ತಂದೂರಿ ಚಿಕನ್. ಈಗ ಬಾರಿಸೋ ಸಮಯ ಶುರುವಾಗಿದೆ.
ನೋಡಿ. ಆ ಹಾ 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 ಏನ್ ಚೆನ್ನಾಗಾಗಿದೆ ಸರ್.
ಹಾ
ಎತ್ ಎತ್ಬಿಡೋಣ ಸರ್ ಇದನ್ನ.
ಇಲ್ಲ ಬಿಡಿ. ಹಾಂ ಆಹಾ ನೋಡಿ, ಓ ಘಮ ಘಮ.
ಘಮ ಘಮ ಸರ್. ತಂದೂರಿ ಯಾವ ತಿದ್ರೇನೋ ನೋಡಿ, ಈ ಥರ ಸುಟ್ರೇನೆ ಮಜಾ.
ಹಿಂಗೆ ಇರ್ಬೇಕು.
ಮತ್ತೆ ನೋಡಿ ಹೇಗೆ ನೋಡಿ ಫ್ಲೇವರ್ ನೋಡಿ.
ಅದ ಹಾ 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 ಸರ್ ತಗೊಳ್ಳಿ ಸರ್, ತಗೊಳ್ಳಿ ಸರ್, ಲೆಗ್ ಪೀಸ್.
ಹಾ ತಗೊಳ್ಳಿ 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 ಲೆಗ್ ಪೀಸ್. ಓಹೋ ಲೆಗ್ ಪೀಸ್ ರೆಡಿ ಆಗಿದೆ ಸರ್.
ಅದ ಲೆಗ್ ಪೀಸ್
ಇದು ಎತ್ಕೊಳ್ಳಿ ಸರ್, ಎತ್ಬಿಡಿ ಎರಡೂ.
ಎರಡು ಇಟ್ಬಿಡಲ್ಲ ಸರ್?
ಹಾಂ ಎತ್ಬಿಡಿ ಎತ್ಬಿಡಿ. ಹಾಂ ಅದು ತಗೊಳ್ಳಿ, ಫೋರ್ ಸ್ಪೂನ್ ತಗೊಳ್ಳಿ.
ಅಲ್ಲೇ ಇದೆ ಸರ್, ಪಕ್ಕದಲ್ಲೇ
ನೋಡಿ ಇಲ್ಲಿ ಇಲ್ಲಿ ತಗೊಳ್ಳಿ. ಅದು ಕಂಬಿ ಅಲ್ಲಿ ಅಲ್ಲೇ ಇಟ್ಬಿಡಿ, ಕಂಬಿ ಅಲ್ಲೇ ಇಟ್ಬಿಡಿ, ಅದು ಅಲ್ಲೇ ಇಟ್ಬಿಡಿ ಸ್ವಲ್ಪ ಹೊತ್ತು.
ಇಲ್ಲೇ ಇಟ್ಕೊಂಡು ಪಕ್ಕದಲ್ಲೇ ಇದೆ.
ಅಲ್ಲ ತಗೊಳ್ಳಿ, ಹಿಂಗೆ ಅಂದ್ಬಿಟ್ಟು ಎಳೀರಿ ಅಲ್ಲಿ ಹಿಂಗೆ. ನಿಮ್ಗೆ ಸ್ಪೂನ್ಗೆ ಆಗ್ತಾ ಇಲ್ವಾ ಸರ್?
ಆಹಾ ಆಗಿದೆ ಸರ್
ಈಗ ರೆಡಿಯಾಗಿದೆ, ತಾವು ತಿಂದು ಹೇಗಿದೆ ಅಂತ ಹೇಳಿ ಸರ್.
ನೋಡಿ. ಆ ಹ್ಮ್
ಉಪ್ಪು ಖಾರ ಕರೆಕ್ಟಾಗಿದೆಯಾ?
ಆ ಒಂದು ಬೆಂಕಿಯಲ್ಲಿ ಸುಟ್ಟಿರೋದಿದೆ ಗೊತ್ತಾ ಫ್ಲೇವರು,
ಮತ್ತೆ ಅದು ಸಾಫ್ಟ್ ಇರುತ್ತೆ.
ಅದು ಬೇರೆ ಲೆವೆಲ್ ಹಿಟ್ ಆಗತ್ತೆ ಆಕ್ಚುಲಿ.
ಹೌದು
ಹ್ಮ್ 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 ಹಾ
ಸರ್, ತಗೊಳ್ಳಿ ಸರ್, ಇದೊಂದು ಪೀಸ್ ತಿನ್ನಿ ಸರ್. ಆ್ಯಕ್ಚುಲಿ ಬಂದು ತಂದೂರಿಯಲ್ಲಿ ಮಸಾಲೆ ಇದ್ರೆ ಟೇಸ್ಟು, ಆ ಮಸಾಲೆ ಜೊತೆಗೆ ತಿಂದ್ರೇನೆ ಮಜಾ,
ಹ್ಮ್ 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 ಹ್ಮ್
ಕರೆಕ್ಟಾ? ಇದ್ರ ಜೊತೆಲಿ ಚಟ್ನಿನೂ ಮಾಡ್ಕೋಬೋದು, ಮೈನಸ್ ಇಟ್ಕೋಬೋದು. ಬಟ್ ಇದು ಬಂದು ನ್ಯಾಚುರಲ್ ಆಗಿ ಸಿಂಪಲ್ ಆಗಿ ಮನೇಲಿ ಮಾಡ್ಕೋಬೋದು, ತಿನ್ಕೋಬೋದು. ಏನಂತೀರಾ?
ನಿಜ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಫ್ಯಾಮಿಲಿ ಎಲ್ಲರೂ ಇದ್ದಾಗ ಸೇರಿದಾಗ ಏನ್ ಏನ್ ಮಾಡೋದು ಏನ್ ಮಾಡೋದು ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಕುತ್ಕೊಂಡು ಈ ತರ ತಂದೂರಿ ಇಟ್ಕೊಂಡು ಒಂದ್ ಒಳ್ಳೆ ಸೂಪರ್ ಡೂಪರ್ ಟೈಮ್ ನ ಸ್ಪೆಂಡ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇದೆಲ್ಲ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು.
ಹೌದು
ಅಲ್ಲಿ ಇಟ್ಬಿಡೋಣ ಸರ್ ಅಲ್ಲಿ.
ಹೌದು, ಸಾಕಾ?
ಎಸ್, ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು, ಸುಟ್ಕೊಂಡು ತಿನ್ನೋದು ಕಾಡು ಮನುಷ್ಯರು ಅಂತ ಹೇಳಿ.
ಹೌದಾ? ಹೌದು ಸರ್.
ಅವರೆಲ್ಲ ಅದು ಹಂಗೆ ಇದ್ದಿದ್ದು.
ಆಗಲ್ಲ ಬಂದು ಇದಿಲ್ಲ, ಈ ಫಾರ್ಮ್ ಕೋಳಿ ಇಲ್ಲ. ನೆಂಟರು ಬಂದ ತಕ್ಷಣ ನಾಟಿ ಕೋಳಿ, ಅಲ್ಲಿ ಫಾರ್ಮ್ ಕೋಳಿನೇ ಇಲ್ಲ. ನೆಂಟರು ಬಂದ್ರೆ ಫೋನ್ ಇಲ್ಲ, ಏನಿಲ್ಲ, ಕಾಗೆ ಮೇಲೆ ಕೂಗ್ತಾ ಇರುತ್ತೆ, ಕಾ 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 ಅಂತ.
ನೆಂಟ್ರು ಬಂದ್ರು
ಓ ನೆಂಟರು ಬಂದಪ್ಪ ಅನ್ಸುತ್ತೆ.
ಕೊಯ್ಯ ತೆಗಿಯ ಕೋಳಿನ
ಅಲ್ಲ ಬಂದ ತಕ್ಷಣ ರೇ ಅಲ್ಲಿ ತೆಗಿ ಹಿಡಿಯೋ ಕೋಳಿ ಮಾಡೋ ಸಾರು ಅಂತ ಇದ್ರು. ಇವಾಗ ಮನೆಗೆ ನೆಂಟರು ಬರ್ತಾರಂದ್ರೆ ಬರ್ತೀನಪ್ಪ ಅಂತ ಫೋನ್ ಮಾಡಿದ ತಕ್ಷಣ ಇಲ್ಲ ನಾನು ಆಚೆ ಹೋಗ್ತಾ ಇದ್ದೀನಿ ಬರಬೇಡಿ.
ಅಂತಾರೆ.
ಎಂತ ಮಾತಿದು, ಎಂತ ಮಾತಿದು.
ನೋಡಿ ಅವಾಗ ಎಷ್ಟು ಚೆನ್ನಾಗಿ ಹೇಳಿದ್ರು, ಕಾಗೆ ಕೂಗಿದ್ರೆ ಮನೆಗೆ ಯಾರೋ ಬರ್ತಾ ಇದ್ದಾರೆ.
ಈಗ ಫೋನ್ ಕೂಗ
ಇವಾಗ ಫೋನ್ ಕೂಗುತ್ತೆ, ಫೋನ್ ಕೂಗ್ತಂಗೆ ಯಪ್ಪ ಯಾಕಾದ್ರೂ ಬರ್ತಾರೋ ಅಂತ
ಬರ್ತಾರೋ ಅನ್ಸುತ್ತೆ. ಆದ್ರೆ ಒಂದು ಮಾತ್ರ ಅರ್ಥ ಮಾಡ್ಕೊ, ಮನೆಗೆ ಯಾರೇ ಬರ್ಲಿ ಹೊಟ್ಟೆ ತುಂಬಾ ಊಟ. ಜೀವನದಲ್ಲಿ ಸಾಕು ನಾವು ಒಂದೇ ಒಂದು ಪದಾರ್ಥ ಊಟ. ಯಾರೇ ಬರ್ಲಿ ಸರಿ, ನಾ ಬಂದವ್ರ ಊಟ ಹಾಕೊಂಡ್ ಕೇಳಲ್ಲ, ಖಂಡಿತವಾಗ್ಲೂ ಯಾರು ಕೇಳಲ್ಲ. ಆಗಿನ ಕಾಲದಲ್ಲಿ ಕೇಳ್ತಾ ಇದ್ರು, ಅವ್ರ ಮನ್ಸಲ್ಲಿ ಕಿದಿಲ್ಲ, ಕಿಲ್ಮಿಲ್ಲ, ಕರೆಕ್ಟಾ? ಅವ್ರು ಕೇಳ್ತಾ ಇದ್ರು ಊಟ ಹಾಕಿ ಅಂತ. ಈಗಿನ ಕಾಲದಲ್ಲಿ ಕೇಳಲ್ಲ, ತಿಂತೀಯಪ್ಪ ಬೇಡಪ್ಪ ಬೇಡಪ್ಪ ಅಂದ ತಕ್ಷಣ ಸರಿ ಓಕೆ, ಅವರು ಸ್ಲೋ ಆಗ್ಬಿಡ್ತಾರೆ.
ಒತ್ತಾಯ ಮಾಡ್ಬೇಕು.
ಬಟ್ ಸೀರಿಯಸ್ಲಿ ಯಾರು ಅಷ್ಟೇ ಒಂದ್ ಎರಡು ಅಟ್ಲೀಸ್ಟ್ ಮೂರು ಇಡ್ಲಿ ಕೊಡೋದ್ರೆ ಒಂದ್ ಇಡ್ಲಿ ತಗೋತೀನಪ್ಪ. ಈಗ ನಾ ಬೆಳಗ್ಗೆ ಬಂದು ಎಷ್ಟು ಖುಷಿ ಬಂದ ತಕ್ಷಣ ನಮ್ಗೆ ರಾಘು ರಾಘು ಸರ್ ಅವರು ಇಡ್ಲಿ ಒಳ್ಳೆ ಇಡ್ಲಿ ಕೊಟ್ರು, ಕೋಳಿ ಸಾರು ಕೊಟ್ರು, ಚಟ್ನಿ ಕೊಟ್ರು, ಮಜವಾಗಿತ್ತು.
ಸೀರಿಯಸ್ ಇಷ್ಟೇ,
ಸರ್, ಇನ್ ಲೈಫ್ ಅಲ್ಲಿ ಏನಿದೆ ಸರ್, ತಿಂತಾ ಇರ್ಬೇಕು, ಮಜಾ ಮಾಡ್ತಾ ಇರ್ಬೇಕು ಅಷ್ಟೇನೆ.
ಅಷ್ಟೇ ಅಷ್ಟೇ.
ಯಾಕಂತ ಹೋಗ್ಬಾರ್ದು ಏನಿಲ್ಲ.
ಬರುವಾಗ ಏನಿಲ್ಲ, ಹೋಗುವಾಗ ಏನಿಲ್ಲ, ಹೊಟ್ಟೆ ತುಂಬಾ ಊಟ. ಎಷ್ಟು ಎಷ್ಟು ದುಡಿಮೆ ಇದ್ರೇನು ಜೀವನದಲ್ಲಿ ಏನು ತಗೊಂಡೋಗಲ್ಲ.
ಇವಾಗ ಯಾವ್ದಾದ್ರು ಒಂದ್ ಫಂಕ್ಷನ್ ಹೋಗ್ತೀವಿ, ಆ ಫಂಕ್ಷನ್ ಅಲ್ಲಿ ಯಾರು ಎಷ್ಟ್ ಜನ ನೆಂಟ್ರಿರ್ತಾರೆ, ಯಾರ್ಯಾರು ಬಂದಿರ್ತಾರೆ, ಎಷ್ಟ್ ಜನ ಬಂದಿದ್ರು ಅನ್ನೋ ತಲೆಯಲ್ಲಿ ಇರತ್ತೋ ಇರಲ್ಲೋ ಗೊತ್ತಿಲ್ಲ.
ಹೌದು, ಮತ್ತೆ ಹೌದು ಹೌದು
ಬಟ್ ಆ ಮನೆಯಲ್ಲಿ ಆ ಫಂಕ್ಷನ್ ಅಲ್ಲಿ ಏನೇನ್ ಇಂಗ್ರೀಡಿಯೆಂಟ್ಸ್ ಅಡ್ಗೆ ಮಾಡಿದ್ರು ಅನ್ನೋದನ್ನ ಮಾತ್ರ ಪ್ರತಿಯೊಬ್ಬರಿಗೂ ನೆನಪು ಇರತ್ತೆ.
ಹೌದು ಹೌದು ಹಾ ಹಂಗೆ
ಆಹಾ, ಈ ತರ ಯಾರಿಗಾರು ಆಸೆ ನೋಡಿ, ಹಿಂಗ್ ಇಟ್ಕೊಂಡ್ ಹಿಂಗ್ ತಿಂತಾ ಇದ್ರೆ ಮಜಾನೇ ಬೇರೆ.
ಸರ್. ಕೆಲವೊಬ್ರಿಗೆ ಊಟದ ಮೇಲೆ ಚಿಂತೆ, ಕೆಲವೊಬ್ರು ಹೆಂಗಸರು ಏನ್ ಗೊತ್ತಾ, ಅವ್ರು ಅದ್ ತಗೊಂಡ್ರು, ಇವ್ರು ಇದ್ ತಗೊಂಡ್ರು, ಅವ್ರು ಬೈಕ್ ತಗೊಂಡ್ರು, ಕಾರ್ ತಗೊಂಡ್ರು, ಯಾರು ಏನೇನೋ ತಗೊಂಡ್ಲಿ ಖುಷಿಯಾಗಿರ್ರಪ್ಪ, ಖುಷಿಯಾಗಿರಿ.
ಖುಷಿಯಾಗಿರಿ, ಯಾರು ಏನಾರ ತಗೊಳ್ಳಿ,
ಯಾರು ಏನ್ ತಗೊಂಡ್ರು ನಮ್ಗೇನ್ ಸಿಗುತ್ತೆ ಅಷ್ಟೇ ಅಷ್ಟೇ.
ಅಪ್ನಾ ಟೈಮ್ ಬಿ ಆಯಾಗ
ನೋಡಿ, ನಾನು ಹೇಳೋದು ಜೀವನದಲ್ಲಿ ಪ್ರತಿಯೊಬ್ಬರಿಗೂ ದೇವ್ರ ಟೈಮ್ ಕೊಟ್ಟೇ ಕೊಡ್ತಾನೆ ಪ್ರತಿಯೊಬ್ಬರಿಗೂ.
ಕೊಟ್ಟೇ ಕೊಡ್ತಾರೆ.
ಬಟ್ ಈ ಲೈಫಲ್ಲಿ ಏನಂದ್ರೆ ಸಾಕು ಅಂತ ಯೋಚನೆ ಮಾಡಿ. ದುಡ್ಡಾಗ್ಬೋದು ಅಥವಾ ಏನೇ ಇರ್ಲಿ, ಸಾಕಪ್ಪ. ಏನ್ ಗೊತ್ತಾ, ಮೂರೊತ್ತು ಊಟ ಬೇಕು, ಕಣ್ ತುಂಬಾ ನಿದ್ದೆ ಬೇಕು.
ನಿದ್ದೆ ಬೇಕು.
ಜೀವನದಲ್ಲಿ ಹೊಟ್ಟೆ ತುಂಬಾ ಊಟ ಮಾಡಿ ಕಣ್ ತುಂಬಾ ಯಾರು ನಿದ್ದೆ ಮಾಡ್ತಾರೋ ಅವರೇ V I P.
Two hundred percent ಸರಿ ಸರ್ ಇದು.
Correct sir.
ಯಾಕಂದ್ರೆ
ಸುಮಾರು ಜನ ಕೋಟಿಗೆ ಲಾಸ್ ಇದೆ ಸರ್, ಮಲ್ಕೊಂಡ್ರೆ ನಿದ್ದೆ ಇಲ್ಲ ಅಮ್ಮಮ್ಮ ಅಂತಾರೆ,
ಯಾರ್ ಬಂದ್ ಎತ್ಕೊಂಡು ಹೋಗ್ಬಿಡ್ತಾರೋ ದುಡ್ಡು ಅನ್ನೋ ಭಯ.
ಭಯ ಯಾಣ ಮತ್ತೆ.
ಯಾವನು ನಿಜವಾದ ಶ್ರೀಮಂತ ಅಂದ್ರೆ ಯಾರಿಗೆ ಹೊಟ್ಟೆ ತುಂಬಾ ಊಟ ಇದೆಯೋ, ಕಣ್ ತುಂಬಾ ನಿದ್ದೆ.
ಹೌದು ಹೌದು
ಎಂತವ್ರು ಅದೃಷ್ಟವಂತರು ಅಂದ್ರೆ, ನಮ್ಮಲ್ಲಿ ಇವಾಗ ಶೂಟ್ ಮಾಡ್ತಿದ್ದಾರೆ ಮುರುಳಿ ಅಂತ ಸರ್, ಅವ್ರಿಗೆ ಸರ್ ಹಿಂಗ್ ಹಿಂಗ್ ತಲೆ ಸರ್, ದಿಮ್ಮೆ ಹಿಂಗ್ ತಲೆ ಇಟ್ರೆ ಸಾಕು ಸರ್.
ಹ್ಮ್ ನಿದ್ದೆ ಸರ್.
ಆ
ಸೇಮ್ ನನ್ ನನ್ನ ಟೈಮಿಂಗ್ ಏನ್ ಗೊತ್ತಾ, ನನ್ನ ಟೈಮಿಂಗ್ ಬಂದು ಕರೆಕ್ಟ್ ಸಂಜೆ ಆರೂವರೆ ಏಳು ಗಂಟೆ ಊಟ, ಏಳುವರೆಗೆ ನಿದ್ದೆ. ಈಗ್ಲೂ ಸೀರಿಯಸ್ಲಿ ಸತ್ತು ಹೋಗಲ್ಲ, ಏಳುವರೆಗೆ ಮಲಗ್ಬಿಡ್ತೀನಿ.
ಹಾ ಏಳುವರೆಗೆ ಮಲಗ್.
ಯಾವ ತನ ಎಲ್ಲ ಹೊರಗಡೆ ಕೆಲಸ ಕೆಲಸದಿಂದ ಹೋದ್ರೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗುತ್ತೆ ಮೋಸ್ಟ್ಲಿ. ಇಲ್ಲಿ ಮನೆಯಲ್ಲಿ ಏನು ಸೂಟು ಗೀಟು ಅಥವಾ ಬಿಸ್ನೆಸ್ ಇದೆ, ನಮ್ದು ಬಟ್ಟೆ ಅಂಗಡಿ ಶೋರೂಮ್ ಇದೆ, ಬಿಸ್ನೆಸ್ ಇದೆ. ಬಟ್ ನಾನು ಶಾಪಿಂದ ಕರೆಕ್ಟ್ ಆರು ಗಂಟೆಗೆ ಮನೆಗೆ ಬಂದ್ಬಿಡ್ತೀನಿ. ಬಂದ ತಕ್ಷಣ ಏನು ಚಪಾತಿನ ಊಟ ಏನಿರುತ್ತೆ ತಿಂದ್ಬಿಟ್ಟು ಕರೆಕ್ಟ್ ಒಂದು ಹಾಫ್ ಅನ್ ಅವರ್ ಕೂತ್ಕೊಂತೀನಿ. ಏಳುವರೆಗೆ ನಿದ್ದೆ, ಬೆಳಿಗ್ಗೆ ಕರೆಕ್ಟ್ ಐದೂವರೆ. ಸೆಂಟ್ರಲ್ಲಿ ಅರ ಇಲ್ಲ ಶಿವ ಇಲ್ಲ, ಪಕ್ಕದಲ್ಲಿ ಇರೋರು ಗಿಗ್ದಲ್ಲಿ ಇರೋರು ಯಾರು ಎತ್ಕೊಂಡವ್ರು ನಮ್ಗೆ ಗೊತ್ತಾಗಲ್ಲ, ಅಷ್ಟು ನಿದ್ದೆ ಬರುತ್ತೆ.
ಅದೇ ನೀವೇ ನಿಜವಾಗ್ಲೂ ಪುಣ್ಯವಂತರು ಸರ್.
ಸೀರಿಯಸ್ಲಿ ಸರ್, ಅದೊಂದು ಭಗವಂತ, ಅದೊಂದು ಚೆನ್ನಾಗಿದೆ.
ಚೆನ್ನಾಗಿದೆ. ಎಲ್ಲರೂ ಅಷ್ಟೇ ಕಣ್ ತುಂಬಾ ನಿದ್ದೆ ಮಾಡಿ, ಹೊಟ್ಟೆ ತುಂಬಾ ಊಟ ಮಾಡಿ, ಅಕ್ಕಪಕ್ಕದಲ್ಲಿ ಇರೋರ್ನ ಖುಷಿಯಾಗಿ ಇಟ್ಕೊಳ್ಳಿ, ಎಲ್ರಿಗೂ ಪ್ರೀತಿ ಹಂಚಿ, ಒಳ್ಳೊಳ್ಳೆ ಅಡ್ಗೆ ಮಾಡ್ಕೊಳ್ಳಿ, ತಿಂತಾ ಇರಿ, ಆರೋಗ್ಯವಾಗಿರಿ, ಮಜಾ ಮಾಡಿ ಸ್ನೇಹಿತರೆ.
ಹೌದು, ಅಷ್ಟೇ ಅಷ್ಟೇ ಅಷ್ಟೇ. ಏನ್ ಗೊತ್ತಾ, ಪ್ರತಿಯೊಬ್ರು ವೀಕೆಂಡ್ಸ್ ಅಲ್ಲಿ ಈ ತರ ಫ್ಯಾಮಿಲಿ ಜೊತೆ ಸೇರ್ಕೊಂಡು ನೋಡಿ, Raghu's kitchen ಇದೆ, ಅವ್ರ ಅಡಿಗೆ ಎಲ್ಲ ನೋಡಿ ಅವ್ರು ಏನ್ ರಿಸೀವ್ ಮಾಡ್ತಾ ಇದಾರೆ ತಾವು ಟ್ರೈ ಮಾಡಿ ಅಲ್ವಾ. ಪ್ರತಿಯೊಬ್ರು ನೋಡಿ ಟೆರೆಸ್ ಮೇಲೆ ಕೂತ್ಕೊಂಡು ನೈಟಲ್ಲಿ ಒಂದೆಲ್ಲ ಆಟ ಆಡ್ಕೊಂಡು ಗೇಮ್ ಆಡ್ಕೊಂಡು ತಿನ್ಕೊಂಡು ಆ ಮಜಾ ಬೇರೆ. ನೀವು ಎಷ್ಟೇ ರೆಸ್ಟೋರೆಂಟ್ಗಾಗ್ಲಿ ನೀವು ಯಾವುದೇ ರೆಸಾರ್ಟ್ ಹೋಗೋ ಖುಷಿ ಸಿಗಲ್ಲ.
ಆ ಫೀಲ್ ಸಿಗದೇ ಇಲ್ಲ
ಆ ಮೊಬೈಲ್ ಸೈಡ್ಗೆ ಬಿಸಾಕಿ ಎರಡು ಅವರ್ ಹೇಳ್ಬೇಕು ಮನೆಯಲ್ಲಿ ಪ್ರತಿಯೊಬ್ರು, ಯಾರು ಮೊಬೈಲ್ ಮೂರಾರು ಮುಟ್ಟಬಾರ್ದು, ಕುತ್ಕೊಂಡು ಮಾತಾಡ್ಕೊಂಡು ಎಂಜಾಯ್ ಮಾಡಿ. ನೋಡಿ ಈ ತರ ಯಾವಾಗಲೇ ತಂದೂರಿ ಚಿಕನ್ ಮಾಡ್ಕೊಂಡು ತಿಂತಾ ಇರಿ.
ಸರ್. ಅಂದ್ರೆ ಸರ್ ಏನ್ ಗೊತ್ತಾ, ಅವಾಗೆಲ್ಲ ಇವ್ನಿಗೆ ಟೈಮ್ ಸರಿ ಇಲ್ಲ ಅಂದ್ರೆ ಜ್ಯೋತಿಷ್ಯ ಹತ್ರ ಹೋಗೋರು, ಇವ್ರಿಗೆ ಟೈಮ್ ಸರಿ ಇಲ್ಲ, ಇವ್ರಿಗೆ ಏನೋ ಒಂದು ಅಟ್ಕಾಯಿಸ್ಕೊಂಡ್ಬಿಟ್ಟಿದೆ, ಭೂತ ಅಟ್ಕಾಯಿಸ್ಕೊಂಡಿದೆ, ಇದು ಇಷ್ಟು ಇಷ್ಟು ದಿನದಲ್ಲಿ ಹೋಗತ್ತೆ, ಪರಿಹಾರ ಕೊಡ್ತೀವಿ ಅಂತ.
ಹೌದು. ಹಾ ಹೌದು
ಈ ಮೊಬೈಲ್ ಅನ್ನೋ ಒಂದು ಭೂತ ಅಟ್ಕಾಯಿಸ್ಕೊಂಡು ಸರ್ ಅದಕ್ಕೆ ಪರಿಹಾರನೇ ಇಲ್ದಂಗ ಹೋಗ್ಬಿಟ್ಟಿದೆ.
ಹೌದು ಸರ್, ಯಾವ ಭೂತ ಇಲ್ಲ, ಯಾವ ದೆವ್ವ ಇಲ್ಲ ಸರ್, ಎಲ್ಲ ನಾವೇ ನಾವೇ.
ನೀವು ಯಾವ ಜ್ಯೋತಿಷ್ಯ ಹತ್ರನೂ ಹೋಗ ಮೊಬೈಲೇ ಇವಾಗ ಸರ್ ಎಲ್ಲದು. ಇವಾಗ ಏನಂದ್ರೆ ಮನುಷ್ಯನಿಗಿರೋ ದೊಡ್ಡ ದೋಷ ಏನು ಅಂತ ಹೇಳಿದ್ರೆ ಮೊಬೈಲು.
ಹೌದು, ಅದೇ.
ಅದನ್ನ ನಾಶ ಮಾಡೋ ಅಂತ ಜ್ಯೋತಿಷ್ಯರು ಇನ್ನೂ ಹುಟ್ಟಿಲ್ಲ ಅಂತ ಅನ್ಕೊಂಡು.
ಇಲ್ಲ ಇಲ್ಲ, ಅದಾಗಲ್ಲ ಬಿಡಿ, ಇನ್ಮೇಲೆ ಆಗಲ್ಲ. ಆದಷ್ಟು ಮಕ್ಕಳಿಗೆ ಸ್ವಲ್ಪ ಅವಾಯ್ಡ್ ಮಾಡಿ ಅಷ್ಟೇ ನಾವ್ ಹೇಳೋದು. ಅದ್ರ ಮೇಲೆ ಏನ್ ಮಾಡಕ್ಕಾಗಲ್ಲ. ಸರಿ, ಇವಾಗ ನಾವು ಬಂದು ಸೂಪರ್ ಆಗಿ ಸ್ಪೈಸಿಯಾಗಿ ತಂದೂರಿ ಚಿಕನ್ ಮಾಡಿದೀವಿ. ಖಂಡಿತವಾಗ್ಲು ತಮ್ಮ ಮನೇಲಿ ತಾವು ಟ್ರೈ ಮಾಡಿ ತಿನ್ನಿ, ಮಜಾ ಮಾಡಿ ಸ್ನೇಹಿತರೆ.
Yes, thank you, thank you so much sir. ಅಯ್ಯೋ ಸರ್, ಇದು ಕೈಯೆಲ್ಲ ಇದಾಗ್ಬಿಟ್ಟಿದೆ ಸರಿ.
Sir ಹಾ ಇರ್ಲಿ ನೋಡಿ, ಎಲ್ಲ ಅದ ಇರುತ್ತೆ ಅಡಿಗೆ ಸರ್. ಅಡಿ ಸರ್ ಅಡಿಗೆ ಮಾಡೋವಾಗ ಎಣ್ಣೆ ಬೀಳೋದು, ಕಪ್ಪಗಾಗೋದು ಇವೆಲ್ಲ ಕಾಮನ್, ಮಾಡ್ಲೇಬೇಕು.
Very common, ವೆರಿ ಕಾಮನ್.
ಅದೇ ಮಜಾ, ಅದೇ ಮಜಾ.
But ಶೀಘ್ರದಲ್ಲೇ ನಾವು ಇನ್ನೊಂದು ಫುಲ್ ಔಟ್ಡೋರ್ ಅಲ್ಲಿ ರಾಗಿಣಿ ಒಟ್ಟಿಗೆ ನಮ್ಮ ಪ್ರಭು ಶೆಟ್ಟಿ ಅವರು ಔಟ್ಡೋರ್ ಅಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಒಂದು ಪ್ಲಾನ್ ಇದೆ.
ಹೌದು, ಖಂಡಿತ ಸರ್. ಹಾ ಸ್ನೇಹಿತರೆ, ರೋ ಈಗಲೇ ಹೇಳ್ತೀನಿ, ರೋಸ್ ಕೋಟ್ ಕರೆಕ್ಟ್ ಮಾಡೋದು ಆಗಿನ ಕಾಲದಲ್ಲಿ. ಏನ್ ಹೇಳಿ, ರೋಸ್ ಕೋಟ್ ಕರೆಕ್ಟ್ ಮಾಡೋದು ಆಗಿನ ಕಾಲದಲ್ಲಿ, ಅಡಿಗೆ ಮಾಡೋ ಕರೆಕ್ಟ್ ಮಾಡೋದು ಈಗಿನ ಕಾಲದಲ್ಲಿ. ಅರ್ಥ ಆಯ್ತಾ ಗಾಯ್ಸ್? ತಮ್ಮ ಮನೇಲಿ ಅಡಿಗೆ ಟ್ರೈ ಮಾಡಿ ತಿನ್ನಿ, ಮಜಾ ಮಾಡಿ. ಈಗ ಹೋಗಿ ಮತ್ತೆ ಬರ್ತೀನಿ. ಬಾಯ್.
Bye bye, thank you so much, ನಮಸ್ತೆ. ಇನ್ನೂ ಯಾರ್ಯಾರು Raghu's Kitchen ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ರಭು ಶೆಟ್ಟಿ ಅವರು ಅದ್ಭುತವಾದಂತ ರೆಸಿಪೀಸ್ ಗಳನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಅವರ ಇನ್ಸ್ಟಾಗ್ರಾಮ್ ಆಗಿರ್ಲಿ, ಯೂಟ್ಯೂಬ್ ಆಗ್ಲಿ, ದಯವಿಟ್ಟು ಫಾಲೋ ಮಾಡಿ. ಯಾಕಂತ ಹೇಳಿದ್ರೆ ಪ್ರಭು ಶೆಟ್ಟಿ ಅವರ ಹೊಸ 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 ರೆಸಿಪೀಸ್ಗಳು, ನಾನು ಈ ನಡುವೆ ಕೇಳಿದೆ ಚಿಕನ್ ಪಾನಿಪುರಿ ಅಂತ ಒಂದು ಒಳ್ಳೆ ರೆಸಿಪಿನ ಮದುವೆ ಮನೆಯಲ್ಲೂ ಕೂಡ ಅದನ್ನ ತಗೊಂಡ್ಬಂದಿದ್ದಾರೆ, ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು, ತಗೊಂಬಂದಿದ್ದಾರೆ ಚಿಕನ್ ಪಾನಿಪುರಿ, ಚಿಕನ್ ಪಾನಿಪುರಿ
ಅಷ್ಟು ಒಳ್ಳೊಳ್ಳೆ ರೆಸಿಪೀಸ್ ಚಿಕನ್ ಪಾನಿಪುರಿ. ಸೊ ಹಾಗಾಗಿ ಸರ್ ನಿಮ್ಗೂ ತುಂಬಾ thanks.
ಅದು ನಿಮ್ಗೆ ಮಾಡ್ಕೊಡ್ತೀನಿ ಸರ್ ಒಂದು.
ಹ್ಮ್
ಸೀರಿಯಸ್ಲಿ ಆ ಚಿಕನ್ ಪಾನಿಪುರಿ ತಿಂದ್ರೆ ಅದು ಅದು ಒಂದಲ್ಲ ಒಂದ್ ಇಪ್ಪತ್ತು ತಿನ್ಬೋದು.
ದಯವಿಟ್ಟು ಎಲ್ಲರೂ ಪ್ರಭು ಶೆಟ್ಟಿ ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಲಿ ಅಂಡ್ ಯೂಟ್ಯೂಬ್ ಚಾನಲ್ ಆಗಿರ್ಲಿ ಫಾಲೋ ಮಾಡಿ. ಹಾಗೆ ಅವ್ರು ಮಾಡೋ ಎಲ್ಲಾ ರೆಸಿಪೀಸ್ಗಳನ್ನ ಲೈಕ್ ಮಾಡಿ. ಅಂಡ್ ಯಾರ್ಯಾರು Raghu's Kitchen ನ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ.
ಫಸ್ಟ್ ರಪ್ಪ ರಪ್ಪ ಅಂತ ಬೆಲ್ ಬಟನ್ ಒತ್ತಿ.
<laughs> Thank you so much, ನಮಸ್ತೆ.
ಮತ್ತೆ ನಮಸ್ತೆ.